ನಮಸ್ಕಾರ. ಹೊಸ ವರ್ಷದ ಆರಂಭ, ಯುಗದ ಆದಿ ಯುಗಾದಿ ನೆಪದಲ್ಲಿ ಅಕ್ಷರ, ಚಿತ್ರ, ಸಂಗೀತ, ಕಲೆಯ ಸಂಗಮ ಸಂಭ್ರಮ ಆಯೋಜಿಸಿತ್ತು ನಿಮ್ಮ ಕನ್ನಡಪ್ರಭ ಮತ್ತು ಏಷ್ಯಾನೆಟ್ suvarna news. ಇದಕ್ಕೆ ವೇದಿಕೆಯಾಗಿದ್ದು ನೆಲಮಂಗಲ ಸಮೀಪದ ಗುಬ್ಬಿಗೂಡು ರೆಸಾರ್ಟ್. ಯುಗಾದಿ ಸಂಭ್ರಮದ ಕಂಪ್ಲೀಟ್ ರಿಪೋರ್ಟ್ ಈಗ ನಿಮ್ಮ ಮುಂದೆ. ಬೆಂಗಳೂರಿನ ನೆಲಮಂಗಲ ಸಮೀಪದ ಗುಬ್ಬಿಗೂಡು ರೆಸಾರ್ಟ್ ಸಂಪೂರ್ಣ ಯುಗಾದಿ ಹಬ್ಬದ ಸಂಭ್ರಮ ಹೊದ್ದುಕೊಂಡಿತ್ತು. ಹಬ್ಬದ ವಾತಾವರಣದಲ್ಲಿದ್ದ ರೆಸಾರ್ಟ್ ಲಾನ್ ಮೇಲೆ ಸೃಷ್ಟಿಯಾಗಿದ್ದು ಕಲಾವನ ಹಾಗೂ ಯುಗಾದಿ ಸಂಭ್ರಮದ ಉದ್ಘಾಟನೆ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಯುಗಾದಿ ಸಂಭ್ರಮಕ್ಕೆ ಚಿಟ್ಟಿಮೇಳ, ವೀರಭದ್ರ ಕುಣಿತದ ರಂಗು. ಗುಬ್ಬಿಗೂಡಿನಲ್ಲಿ ಪ.ಸ. ಕುಮಾರ್ ಚಿತ್ರಕಲಾ ಗುಂಗು. ಕರ್ನಾಟಕ ಲಲಿತಾ ಅಕಾಡೆಮಿ ಅಧ್ಯಕ್ಷರಾದ ಪ.ಸ. ಕುಮಾರ್ ಅವರ ಚಿತ್ರಗಳ ಪ್ರದರ್ಶನಕ್ಕೆ ಮತ್ತೋರ್ವ ಖ್ಯಾತ ಕಲಾವಿದ ಎಂಎಸ್ ಮೂರ್ತಿ, ರಂಗಭೂಮಿ ಕಲಾವಿದೆ ಜಯಲಕ್ಷ್ಮಿ ಪಾಟೀಲ್ ಚಾಲನೆಯನ್ನು ನೀಡಿದರು. ಚಿಟ್ಟಿಮೇಳ ಹಾಗೂ ವೀರಭದ್ರ ಕುಣಿತ ಇದರ ರಂಗನ್ನು ಹೆಚ್ಚಿಸಿತು. ಪ.ಸ. ಕುಮಾರ್ ಅವರ ಚಿತ್ರಕಲೆ ಹಾಗೂ ಯುಗಾದಿ ಹಬ್ಬದ ನೆಪದಲ್ಲಿ ಸಂಭ್ರಮ ಆಯೋಜನೆಗೆ ಎಂಎಸ್ ಮೂರ್ತಿ ಹಾಗೂ ಜಯಲಕ್ಷ್ಮಿ ಪಾಟೀಲ್ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಈ ಸಾಂಸ್ಕೃತಿಕ ಸಂಭ್ರಮದಲ್ಲಿ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಗೆಳೆಯರಿಗೆ, ಎಲ್ಲರಿಗೂ ಕೂಡ ನಾನು ಮತ್ತು ಕುಮಾರ್ ಅವರಿಗೂ ಕೂಡ ಧನ್ಯವಾದ ಹೇಳುತ್ತಾ.
ಈ ಥರದ ಒಂದು ಸುಂದರ ವಾತಾವರಣನ ತಕ್ಷಣಕ್ಕೆ ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇರಲಿಲ್ಲ. ಜೋಗಿ ಸರ್ ಕಡೆಯಿಂದ ಇನ್ವಿಟೇಷನ್ ಬಂದಾಗ ತುಂಬ ಖುಷಿ ಆಯಿತು. ಒಂದಿಷ್ಟು ಬೆರಗು, ಈ ಬೆರಗು ಅದ ಸ್ವಲ್ಪ ಎಲ್ಲ ಹೈಡ್ ಮಾಡಿಟ್ಟಿದ್ದು ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು. ಇಲ್ಲಿ ಬಂದ ತಕ್ಷಣ ಈ ಕಲಾಕೃತಿಗಳು, ಆಮೇಲೆ ಆ ಕಾರ್ಯಕ್ರಮಗಳ ಲಿಸ್ಟು.
ಚಿತ್ರಕಲಾ ಪ್ರದರ್ಶನ ಶುರುವಾಗ್ತಾ ಇದ್ದ ಹಾಗೇನೆ ಇಡೀ ದಿನದ ಯುಗಾದಿ ಸಂಭ್ರಮಕ್ಕೆ ಖಾಯಂ ಸಿಎಂ ಖ್ಯಾತಿಯ ನಟ ಮುಖ್ಯಮಂತ್ರಿ ಚಂದ್ರು, ಖ್ಯಾತ ನಿರ್ದೇಶಕ ಟಿಎನ್ ಸೀತಾರಾಮ್, ಪರಿಸರವಾದಿ ರೇವತಿ ಕಾಮತ್, ಗುಬ್ಬಿಗೂಡು ಉದ್ಯಮಿ ಮಹೇಶ್ ಅವರು ಯುಗಾದಿ ಸಂಭ್ರಮಕ್ಕೆ ದೀಪ ಬೆಳಗಿ ಚಾಲನೆ ನೀಡಿ ಶುಭವನ್ನು ಹಾರೈಸಿದರು.
ಹಬ್ಬದ ಉದಾಹರಣೆ ಚೆನ್ನಾಗಿದೆ, ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ರೂಪಿಸಿದೆ. ಹಿಂದೆ ಒಂದು ಕಾಲದಲ್ಲಿ ಜಂಟಿ ಕುಟುಂಬಗಳಿದ್ದಾಗ ಹಳ್ಳಿಗಳ ಕಡೆ ಈ ರೀತಿಯ ವಾತಾವರಣವನ್ನು ವರ್ಷಕ್ಕೊಮ್ಮೆನಾದರೂ ಕೂಡ ನಾವೆಲ್ಲ ಒಟ್ಟಾಗೋದಕ್ಕೆ ಒಂದು ಕಾರಣ ಆಗ್ತಿತ್ತು. ಎಲ್ಲರ ಪರವಾಗಿ ನಿಮಗೆ ಒಂದು ಜೋರಾದ ಚಪ್ಪಾಳೆಯ ಮುಖೇನ ಆ, ಸುದ್ದಿ ನಮ್ಮ ಈ ಕನ್ನಡಪ್ರಭ ಮತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸಿನ ಈ ಕಾರ್ಯಕ್ರಮಕ್ಕೆ ಸಂತೋಷ ಪಡೋಣ.
ನನ್ನ ಅತ್ಯಂತ ಹಳೆಯ ಸ್ನೇಹಿತರನ್ನ ಇಲ್ಲಿ ನೋಡಿ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಅನೇಕರಿಗೆ ಸಂತೋಷ ಆಯಿತು ಏನಂದರೆ ನಾನಿನ್ನೂ ಇದ್ದೀನಿ ಅನ್ನೋದು. ಈ ಥರದ್ರಲ್ಲಿ ಅನೇಕ ಆಶ್ಚರ್ಯಗಳಿಲ್ಲಿ ಬರುತ್ತೆ. ನಾವೆಲ್ಲ ಒಟ್ಟಿಗೆ ಸೇರೋದ್ರಿಂದ ಆ ಸಾಮಾಜಿಕ ಜಾಲತಾಣದ ಯಾವ ವಿಷವಿರುತ್ತೋ ಯಾವ ಕಹಿ ಇರುತ್ತೋ ಅವೆಲ್ಲ ಬೆಲ್ಲವಾಗಲಿ, ಅದೆಲ್ಲ ಬೇವಾಗಲಿ, ದೂರ ಹೋಗಲಿ ಅಂತ ಹೇಳ್ತಾ ಎಲ್ಲರನ್ನೂ ಇಲ್ಲಿ ಸೇರಿಸಿದ್ದಾರೆ ನಮ್ಮ ಕನ್ನಡಪ್ರಭ, ಏಷ್ಯಾನೆಟ್ suvarna news.
ತುಮಕೂರಿನ ಚಿಟ್ಟಿಮೇಳ ಹಾಗೂ ವೀರಭದ್ರ ಕುಣಿತದ ಪ್ರಸ್ತುತಿಯು ಯುಗಾದಿ ಸಂಭ್ರಮದ ಚಾಲನೆಯ ರಂಗನ ಹೆಚ್ಚಿಸಿತು.
ಇಡೀ ದಿನದ ಸಂಭ್ರಮಕ್ಕೆ ಜಾಗ ನೀಡಿದ್ದ ಗುಬ್ಬಿಗೂಡಿನ ಮಾಲೀಕರಾದ ಮಹೇಶ್ ಜಿಆರ್ ಅವರು ಮಾತನಾಡಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ಸಂಭ್ರಮ ಆಯೋಜಿಸೋದಕ್ಕೆ ಸಲಹೆಯನ್ನು ನೀಡಿದರು. ಯುಗಾದಿ ಮತ್ತು ಪರಿಸರ ಕುರಿತು ಉದ್ಯಮಿ ಹಾಗೂ ಪರಿಸರವಾದಿ ರೇವತಿ ಕಾಮತ್ ಮಾತನಾಡಿದರು.
ನಾನು ಫಸ್ಟು ರವಿ ಹೆಗ್ಡೆ ಅವ್ರಿಗೆ ಮತ್ತು ಜೋಗಿ ಅವ್ರಿಗೆ ನನ್ನ ಇಂಥ ಅದ್ಭುತ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಪರಿಸರ ಎಷ್ಟು ಮಟ್ಟಿಗೆ ಹಾಳಾಗ್ತಿದೆ ಅಂತ ಹೇಳಿದ್ರೆ, ಇವಾಗ ಯುಗಾದಿ ಬರುತ್ತೆ, ನೆಕ್ಸ್ಟ್ ಇಯರು ಯುಗಾದಿ ಬರುತ್ತೆ. ಬಟ್ ಈ ಬಿಟ್ವೀನ್ ಯುಗಾದಿ ಮಧ್ಯದಲ್ಲಿ ನಮ್ಮ ಪರಿಸರ ಎಷ್ಟು ಹಾಳಾಯಿತು ಅನ್ನೋದನ್ನು ನಾವೊಂದು ಗಮನಕ್ಕೆ ತಗೊಳ್ಳೇಬೇಕು. ಇದು ಎಲ್ಲರ ಆದಮ್ಯ ಕರ್ತವ್ಯ, ಪರಿಸರದ ಬಗ್ಗೆ ಕಾಳಜಿ ವಹಿಸೋದು, ಪರಿಸರದ ಬಗ್ಗೆ ಥಿಂಕ್ ಮಾಡೋದು.
ಸಾಂಸ್ಕೃತಿಕ ಶ್ರೀಮಂತಿಕೆನೇ ನಿಜವಾದ ಶ್ರೀಮಂತಿಕೆ ಅಂತ ನನ್ನ ಭಾವನೆ. ನೀವು ಪ್ರತಿಯೊಬ್ಬರು ಬಂದಿರತಕ್ಕಂಥದ್ದು ನಿಜಕ್ಕೂ ನಾನು ಏನು ಈ ಗುಬ್ಬಿಗೂಡು ಪ್ರಾರಂಭ ಮಾಡೋ ಉದ್ದೇಶ ಇತ್ತು, ಅದು ನಿಜವಾಗ್ಲೂ ಸಾರ್ಥಕತೆ ತಂದಿದೆ ಅಂತ ನನ್ನ ಭಾವನೆ. ನಮ್ಮ suvarna news ಮತ್ತು ಕನ್ನಡಪ್ರಭದ ಮುಖ್ಯಸ್ಥರಾಗಿರ್ತಕ್ಕಂಥ ರವಿ ಹೆಗಡೆ ಅವರು ನಮ್ಮನ್ನು ಹೇಗೆ ಮಾಡಿದ್ರು ಗುಬ್ಬಿಗೂಡನ್ನ ಅಂತಂದರೆ, ಅವರೊಂದು ಮಲ್ಲಿಗೆ, ನಾವು ದಾರ ಎರಡನ್ನೂ ಸೇರಿಸಿ ಜೊತೆಯಲ್ಲಿ ತಗೊಂಡೋಗ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ.
ಕನ್ನಡಪ್ರಭ ಮತ್ತು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಪ್ರಧಾನ ಸಂಪಾದಕರಾದ ರವಿ ಹೆಗಡೆ ಅವರು ಆಶಯ ನುಡಿಗಳನ್ನಾಡಿದರು.
ಹಬ್ಬದ ರೀತಿಯಲ್ಲಿ ಇದನ್ನು ಆಚರಿಸ್ಕೊಂಡು ಸಂಭ್ರಮ ಪಡಬೇಕು ಅನ್ನುವಂತಹ ಒಂದು ಯೋಜನೆಯನ್ನು ಇಟ್ಕೊಂಡು ರೂಪಿಸಿದಂತಹ ಒಂದು ಕಾರ್ಯಕ್ರಮ ಇದು. ಆರ್ಟ್ ಗ್ಯಾಲರಿಯನ್ನು ನೋಡ್ತಿರ್ತೀರಿ, ಅದು ನೋಡ್ತಿರುವಾಗ ಇನ್ಯಾವುದೋ ಒಂದು ಚಿಟ್ಟಿ ಮೇಳ ಬರುತ್ತೆ, ಅಲ್ಲಿನ ವೀರಭದ್ರನ ಮಾತು ಕೇಳ್ತಿರ್ತೀರಿ, ಇದ್ದಕ್ಕಿದ್ದಂಗೆ ಒಂದು ಹಾಡು ಬರುತ್ತೆ, ಇನ್ನೊಂದು ಯಾವುದೋ ಒಂದು ಕವನ ಬರುತ್ತೆ, ಅದ್ರ ಜೊತೆಗೆ ಒಂದು ಗಂಭೀರವಾದಂತಹ ಚರ್ಚೆ ನಡೆಯುತ್ತೆ, ಅದ್ರ ನೋಡಿ ಕವನ ವಾಚನ ಆಗ್ತಿರುತ್ತೆ. ಎಲ್ಲ ಒಂದೇ ಸ್ಟೇಜಲ್ಲಿ ಇಲ್ಲ ಅನ್ನುವಂಥದ್ದು ನಮ್ಮ ಈ ಇಡೀ ಕಾರ್ಯಕ್ರಮದ ರೂಪುರೇಷೆ.
ಯುಗಾದಿ ಸಂಭ್ರಮಕ್ಕೆ ಖ್ಯಾತ ಸಾಹಿತಿಗಳು, ಕಲಾವಿದರು ಸಾಕ್ಷಿಯಾಗಿದ್ದು ವಿಶೇಷವಾಗಿತ್ತು.
ಯುಗಾದಿ ಸಂಭ್ರಮ ಉದ್ಘಾಟನೆ ಮುಗೀತಾ ಇದ್ದಂತೆ ಮಾತಿನ ಮಂಟಪದಲ್ಲಿ ಸಿನಿಮಾ ಮಾತುಕತೆ. ನಟಿ ರಂಜನಿ ರಾಘವ್ ನಿರೂಪಕಿಯಾಗಿ ನಾನು ನನ್ನ ಸಿನಿಮಾ ಅನ್ನೋ ಸಂವಾದ ನಡೆಸ್ಕೊಟ್ರು. ಖ್ಯಾತ ನಿರ್ದೇಶಕರಾದ ಗಿರೀಶ್ ಕಾಸರವಳ್ಳಿ, ಬಿ ಎಸ್ ಲಿಂಗದೇವರು, ಕಥೆಗಾರ ಗೋಪಾಲಕೃಷ್ಣ ಪೈ ಅವರು ರಂಜನಿ ಪ್ರಶ್ನೆಗಳಿಗೆ ಉತ್ತರವಾದರು ನೋಡಿ.
ನಿರ್ದೇಶಕ ಅಥವಾ ಕಥೆಗಾರ ಜೀವನದಲ್ಲಿ ಎಷ್ಟು ಕಷ್ಟಗಳನ್ನು ನೋಡಿದರೆ ಅವನೊಬ್ಬ ಒಳ್ಳೆ ಕಥೆಗಾರ ಆಗಿರಬಹುದು ಅಂತ.
ಒಬ್ಬ ನಿರ್ದೇಶಕನಿಗೆ ಪ್ರತಿ ಕ್ಷಣನೂ ಕಿವಿ ಕಣ್ಣು ಎಲ್ಲ ಅಲರ್ಟ್ ಆಗಿರಬೇಕು ಅಂತ.
ಕನ್ನಡದ ಜನ ಇನ್ನೂ ಭಾಳ ಹಿಂದೆ ಇದ್ದಾರೆ ಅಂತೇಳಿ ಅನ್ನಿಸ್ತದೆ.
ಕನ್ನಡ ಇಂಡಸ್ಟ್ರಿ ವರ್ಕ್ ಮಾಡಬೇಕು, ಕನ್ನಡ ಸರ್ಕಾರ ಇನ್ವೆಸ್ಟ್ ಮಾಡಬೇಕು, ಚ ಕನ್ನಡ ಚಿತ್ರ ಪ್ರೇಮಿಗಳ ಸಹಕಾರ ಮಾಡಬೇಕು.
ನಾನು ನನ್ನ ಸಿನಿಮಾ ಸಂವಾದವನ್ನು ನಟಿ ರಂಜನಿ ರಾಘವನ್ ಅವರು ಕತೆಗಳ ಆಯ್ಕೆ ಕುರಿತಾಗಿ ಮಾತುಕತೆ ಶುರು ಮಾಡಿದರು.
ಕಥಾವಸ್ತು ತಗೊಳ್ಬೇಕಾದ್ರೆ ಈಗ ಅನುಭವ, ಓದು ಒಂದು ಕಡೆ ಆದರೆ, ಎಲ್ಲೋ ಒಂದು ಕಡೆ ಪರ್ಸ್ನಲ್ ಆಗಿ ಕೂಡ ನನಗೆ ಈ ಕತೆ ಹೇಳಬೇಕು ಅಂತಿದೆ, ಅಥವಾ ಈ ನೋವು ನನಗೆ ಕಾಡ್ತಿದೆ, ಈ ಅನ್ಯಾಯ ನನಗೆ ಕಾಡ್ತಿದೆ ಅನ್ನೋದು ಬರಹಗಾರನಾಗಿ ನಿಮಗೆ ಅನ್ವಯ ಆಗಿದೆಯಾ ಸರ್?
ನಮ್ಮದೇ ಅನುಭವನೇ ಬರೀಬೇಕು ಅಂತ ಹೇಳಿ ಏನಿಲ್ಲ, ಕತೆ ಇಲ್ಲದೇನೂ ಸಿನಿಮಾ ಮಾಡ್ಬೋದಲ್ಲ. ಸಿನಿಮಾಕ್ಕೆ ಕಥೆಯೇ ಮುಖ್ಯ ಅಲ್ಲ ಅಂತೇಳಿ ಗಿರೀಶ್ ತುಂಬ ಸರ್ತಿ ಹೇಳ್ತಾ ಇರ್ತಾರೆ.
ನಮ್ಮ ಅನುಭವವನ್ನು ಹೇಗೆ ಇಮೇಜ್ ಮೂಲಕ ತೋರಿಸ್ಬೋದು ಅಂತ ಹೇಳೋದು ಅದು ಮುಖ್ಯ ಆಗುತ್ತೆ.
ನಿರ್ದೇಶಕ ಬಿ ಎಸ್ ಲಿಂಗದೇವರವರು ನಾನವನಲ್ಲ ಅವಳು ಎಂಬ ಚಿತ್ರಕಥೆ ಹುಟ್ಟಿದರ ಬಗ್ಗೆ ವಿವರಿಸಿದರು.
ನನಗೆ ಒಬ್ಬ ನಿರ್ದೇಶಕನಿಗೆ ಪ್ರತಿ ಕ್ಷಣನೂ ಕಿವಿ ಕಣ್ಣು ಎಲ್ಲ ಅಲರ್ಟ್ ಆಗಿರಬೇಕು ಅಂತ. ಅಂದರೆ ನೀವು ಯಾವುದೋ ಒಂದು ಘಟನೆ ನೋಡ್ಬೋದು, ಏನೋ ಇನ್ನೇನೋ ಒಂದು ನಾನು ಓದಿರ್ಬೋದು, ಅದನ್ನು ಸಿನಿಮಾಗೆ ಯಾಕೆ ಮಾಡಬೇಕು ಅಂತ ಒಂದು ಪ್ರಶ್ನೆ ನನ್ನಲ್ಲೇ ಹುಟ್ಕೊಳ್ಳುತ್ತೆ. ಆ ನಿಟ್ಟಿನಲ್ಲಿ ನಾವು ನಾನು ಅವನ್ನೆಲ್ಲ ನೋಡಿದಾಗ ಅನ್ಸೋದು. ಅಂದರೆ ನಾನು ಇದು ಅನೇಕ ಬಾರಿ ಹೇಳಿದ್ದೀನಿ, ನಮ್ಮಲ್ಲಿ ಆಗ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಬ್ರೇಕಿಂಗ್ ನ್ಯೂಸ್ ಕಾಲ, ಆ ಬ್ರೇಕಿಂಗ್ ನ್ಯೂಸಲ್ಲಿ ಬಂದಿದ್ದೇ ಇದು. ಅಂದರೆ ಒಬ್ಬ ಹುಡುಗನನ್ನು ಬಲವಂತವಾಗಿ ಹೋಗಿ ಕನ್ವರ್ಟ್ ಮಾಡಿದ್ರು ಅಂತ ಹೇಳಿ, ಅದೇಂಗೆ ಸಾಧ್ಯ ಅಂತ ನನ್ನಲ್ಲೊಂದು ಪ್ರಶ್ನೆ ಹುಟ್ಕೊಂತು. ಅದು ಪ್ರಶ್ನೆ ಹುಟ್ಕೊಂಡಿದ್ದು ನಾನು ಅವನಲ್ಲ ಅವಳು ಸಿನಿಮಾ ಆಗಿ ಹೊರಗೆ ಬಂತು.
ಸಂವಾದವು ಕೊನೆಯಲ್ಲಿ ಕನ್ನಡ ಚಿತ್ರಗಳಿಗೆ ಇರುವ ಕೊರತೆಗಳು, ಮಾರ್ಕೆಟಿಂಗ್ ವೈಪರೀತ್ಯಗಳ ಕುರಿತು ಚರ್ಚೆಯೊಂದಿಗೆ ಅಂತ್ಯವಾಯಿತು.
ಪ್ರಪ್ರಥಮ ಕನ್ನಡ ಸಿನಿಮಾ ಬರ್ಲಿನಲ್ಲಿ ಪ್ರದರ್ಶನಗೊಂಡಿತ್ತು, ಬರ್ಲಿನ್ ಚಿತ್ರೋತ್ಸವದಲ್ಲಿ. ಪತ್ರಿಕೆಗಳು ಅದನ್ನು ದೊಡ್ಡದಾಗಿ ಪ ಏನೋ ಪ್ರಚಾರ ಕೊಟ್ಟಿಲ್ಲ, ಕನ್ನಡದ ಜನತೆಯೂ ಅದನ್ನು ಗಮನಿಸಲಿಲ್ಲ. ಆದರೆ ಅದು ಕನ್ನಡಕ್ಕಾದಂಥ ಒಂದು ದೊಡ್ಡ ಮರ್ಯಾದೆ ಅದು. ಮ ಪ್ರಥಮ ಬ ಪ್ರಥಮ ಬಾರಿಗೆ ಅದಾಯಿತು. ಸಮಸ್ಯೆ ಎಲ್ಲಿದೆ ಅಂತಂದರೆ ಕನ್ನಡ ಸಿನಿಮಾ ಆಗ್ತಿಲ್ಲ ಅಂತಲ್ಲ, ಆಗ ಆದ ಸಿನಿಮಾಗಳನ್ನು ಪ್ರೇಕ್ಷಕರ ಮುಂದೆ ತೋರಿಸುವ ಅವಕಾಶ ಇಲ್ಲಿ ಸೃಷ್ಟಿಯಾಗ್ತಾ ಇಲ್ಲ. ಹಾಗಾದರೆ ಪ್ರಾಬ್ಲಮ್ ಎಲ್ಲಿ?
ಅದು ಮಾಧ್ಯಮ
ಅದು ಇನ್ಫ್ರಾಸ್ಟ್ರಕ್ಚರಿನ ಪ್ರಾಬ್ಲಮ್. ಕರ್ನಾಟಕದಲ್ಲಿರುವಂಥ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅದು ಈ ಥರದ ಸಿನಿಮಾಗಳಿಗೆ ಕಂಡೂಸಿವ್ ಆಗಿಲ್ಲ. ಕನ್ನಡ ಇಂಡಸ್ಟ್ರಿ ವರ್ಕ್ ಮಾಡಬೇಕು, ಕನ್ನಡ ಸರ್ಕಾರ ಇನ್ವೆಸ್ಟ್ ಮಾಡಬೇಕು, ಚ ಕನ್ನಡ ಚಿತ್ರ ಪ್ರೇಮಿಗಳು ಸಹಕಾರ ಮಾಡಬೇಕು, ಮಾಧ್ಯಮದವರು ಸಹಕಾರ ಮಾಡಬೇಕು.
ಮಾಧ್ಯಮದವರು.
ಇದು ಇಲ್ಲದೇ ಇದ್ದರೆ ಕೇವಲ ಸಿನಿಮಾ ಮಾಡಿ ಅದು ಮಾಡೋಕ್ಕೆ ನಮಗೂ ಆಗ್ತಾಯಿಲ್ಲ. ಹಾಗಾಗಿ ಇದರ ಎಲ್ಲ ಒಟ್ಟಿಗೆ ಒಂದು ಎಲ್ಲೋ ಒಂದು ಕಡೆ ಏನಂತಾರೆ ಇದು ಇದು ಆಗ್ತಾಯಿಲ್ಲ ಅಂತ ನನಗನ್ಸೋದು.
ಸಂವಾದ ಮುಗಿತಾ ಇದ್ದ ಹಾಗೇನೆ ಶುರುವಾಗಿದ್ದೇ ಯುಗಾದಿ ಹಬ್ಬದ ಹೋಳಿಗೆ ಊಟ.
ಅರೆರೆ, ಇದು ಜಸ್ಟ್ ಆರಂಭ ಅಷ್ಟೇ. ಮಧ್ಯಾಹ್ನದ ಹಬ್ಬದೂಟದ ನಂತರ ಸರಣಿ ಕಾರ್ಯಕ್ರಮಗಳಿಗೆ ವಿವಿಧ ವೇದಿಕೆಗಳು ಸಜ್ಜಾಗಿತ್ತು. ಊಟ ಮುಗಿಸಿ ಲಾನ್ಗೆ ಇಳಿದವರಿಗೆ ಹರಿಕಥೆ, ಹಾಡು, ಹನಿಗವನ, ಲಕ್ಷ್ಮಣರಾವ್ರ ಹಾಡು ಕಾಯ್ತಿತ್ತು ನೋಡಿ.
ಹರಿಕಥಾ ಅಂಗಳದಲ್ಲಿ ಮಂಗಳ ಟಿಎಸ್ ತಂಡವು ಹರಿಕತೆ ಪ್ರಸ್ತುತಿಪಡಿಸಿದ್ರು. ಪತ್ರಕರ್ತೆ ಪ್ರಿಯಾ ಕೇರ್ವಾಶೆ ಅವರು ಮಂಗಳ ಅವರನ್ನ ಪರಿಚಯಿಸಿದ್ರು. ಸಾಮಾನ್ಯವಾಗಿ ಹರಿಕತೆ ಅಂದ್ರೆ ಪುರಾಣ ಕಥೆಗಳು, ರಾಮಾಯಣ, ಮಹಾಭಾರತ ಕಥೆಗಳನ್ನೇ ಹೇಳೋದುಂಟು. ಆದ್ರೆ ಮಂಗಳ ಅವರು ಪೂರ್ಣಚಂದ್ರ ತೇಜಸ್ವಿ ಅವರ ಕಿರಗೂರಿನ ಗಯ್ಯಾಳಿಗಳು ಕೃತಿಯ ಮಾಯಾಮೃಗ ಕಥೆಯನ್ನೇ ಹರಿಕಥಾ ರೂಪದಲ್ಲಿ ಪ್ರಸ್ತುತಪಡಿಸಿ ಎಲ್ಲರ ಮನಗೆದ್ರು.
ಕೀರ್ತನಾರಂಭದಲ್ಲಿ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿರ್ತಕ್ಕಂಥ ಹಲವಾರು ದಿವ್ಯವಾಗಿರ್ತಕ್ಕಂಥ ಸಾಹಿತ್ಯದ ಚೇತನಗಳಲ್ಲಿ ಮೇರು ಪಂಕ್ತಿಯಲ್ಲಿ ನಿಲ್ಲಬಹುದಾಗಿರ್ತಕ್ಕಂತಹ ಡಿ ವಿ ಜಿಯವರು, ಡಿ ವಿ ಗುಂಡಪ್ಪನವರು ಈ ರೀತಿಯಾಗಿ ಹೇಳ್ತಾರೆ.
ನಂಬಿದನು ಪ್ರಹ್ಲಾದ ನಂಬದಿರ್ದನು ತಂದೆ, ಕಂಬದೊಳು ಬಿಂಬದೊಳು ಮೋಕ್ಷ ಅವರಿಂಗಾಯ್ತು. ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಸಿಂಬಳದ ನೊಣ ನೀನು ಮಂಕುತಿಮ್ಮ.
ಹರಿಕತೆ ಮುಗಿಯುತ್ತಿದ್ದಂತೆ ರಂಜನಿ ಕೀರ್ತಿ ಅವರು ಹಾಡಿ ಎಲ್ಲರ ಗಮನ ಸೆಳೆದ್ರು.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ.
ಇದಾದ ನಂತರ ಗಾಯನ ಗುಡಿಯಲ್ಲಿ ದುಂಡಿರಾಜರು ಸರಣಿ ಹನಿ ಗವನ ವಾಚಿಸಿದ್ರು.
ನಾನು ಹೋದಾಗಲೂ ಮಾವನ ಮನೆಗೆ ರಾತ್ರಿಯಾಗಿತ್ತು. ಎಂದಿನ ಹಾಗೆ ಅಂದೂ ಕೂಡ ಕರೆಂಟು ಹೋಗಿತ್ತು. ಹಣಭಾರದ ಸೂಟ್ಕೇಸನ್ನು ಹೊತ್ತು ಮೆಟ್ಟಿಲ ಹತ್ತಿದೆನು. ಮಾವನ ಮನೆಯ ಪ್ಲಾಟಿನ ಗುಂಡಿಯ ಒತ್ತಿದೆನು. ಎಷ್ಟು ಹೊತ್ತಾದರೂ ತೆರೆಯದು ಬಾಗಿಲು, ಕೆಂಪಾಯಿತು ಕಣ್ಣು. ಎಷ್ಟು ಹೊತ್ತಾದರೂ ತೆರೆಯದು ಬಾಗಿಲು, ಕೆಂಪಾಯಿತು ಕಣ್ಣು. ಕಾಯಿಸಬಹುದೇ ಬಾಗಿಲ ಹೊರಗೆ ಅಳಿಯ ದೇವರನ್ನು?
ಪ್ರೇಮಕವಿ ಬಿಆರ್ ಲಕ್ಷ್ಮಿ ಕಾವ್ಯ ವಾಚನದ ಜೊತೆಗೆ ಹಾಡಿದ್ರು. ಅವರ ಅಭಿಮಾನಿಗಳಾದ ಗುಬ್ಬಿಗೂಡಿನ ಮಹೇಶ್ ಜಿಆರ್ ಅವರು ಒಡೆಯದ ಒಡಪೆ ಹಾಡಿ ಮನಗೆದ್ರು.
ನಿಜವನ್ನು ಮರೆಸುವ ಜವನಿಕೆಯೇ, ಕಿನ್ನರ ಲೋಕದ ಕನ್ನಿಕೆಯೇ, ನಿಜವನ್ನು ಮರೆಸುವ ಜವನಿಕೆಯೇ, ಕವಿದರು ಇರುಳು ನೀ ಬಳಿ ಇರಲು ಉಜ್ವಲ ದೀವಳಿಗೆ.
ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ. ಸುಬ್ಬ ಭಟ್ಟರ ಮಗಳೇ, ಇದೆಲ್ಲ ನಂದೇ ತಗೊಳ್ಳೆ.
ನಾಗಚಂದ್ರಿಕಾ ಭಟ್ ಅವರು ಲಕ್ಷ್ಮಣಗಾಗಿ ಹಾಡಿ ಖುಷಿಪಡಿಸಿ ಖುಷಿಪಟ್ರು.
ಪಕ್ಷಿಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ ದೂಡು ಹೊರಗೆ ನನ್ನ ಓಟ ಕಲಿವೆ ಒಳನೋಟ ಕಲಿವೆ, ಓಟ ಕಲಿವೆ ಒಳನೋಟ ಕಲಿವೆ, ನಾ ಕಲಿವೆ ಊರ್ಧ್ವ ಗಮನ, ಓ ಅಗಾಧ ಗಗನ, ಓ ಅಗಾಧ ಗಗನ.
ಸಂಜೆಯಾಗ್ತಾ ಇದ್ದಂತೆ ಪಂಚ ಕವಿಗಳು ಕಾವ್ಯದ ಪಂಚ್ ನೀಡೋದಕ್ಕೆ ಕವಿತಾ ಕಟ್ಟೆ ಮುಂದೆ ನಿಂತರು. ವಿಕ್ರಮ್ ಹತ್ವಾರ್, ಪ್ರತಿಭಾ ನಂದಕುಮಾರ್, ಟಿಎನ್ ಸೀತಾರಾಮ್, ಪೂರ್ಣಿಮಾ ಮಾಳಗಿಮನಿ, ಮಮತಾ ಸಾಗರ್ ಅವರು ಕಾವ್ಯ ವಾಚಿಸಿ ಸಂಜೆಯ ರಂಗಿಗೂ ಕಾವ್ಯದ ಗುಂಗು ಹಿಡಿಸಿದ್ರು ನೋಡಿ.
ಒಂದು ಗಳಿಗೆಯಾದರೂ ಬಂದು ಹೋಗುವೆಯೇನು?
ಮಾತು ಮುಗಿಯಲು ಬೇಕು ನೂರು ನೀರವ ರಾತ್ರಿ. ನಿನ್ನ ಬರುವಿಕೆಗಾಗಿ ನದಿ ನಿಂತು ಕಾಯುತ್ತಿದೆ, ಕಡಲು ಸೇರುವ ಮುನ್ನ ಮತ್ತೆ ಬೆಸೆಯಲು ಮೈತ್ರಿ.
ಕೆರಳಿ ಕೇಳಿದಳು ಕಾಳಿ, ಏಯ್ ನೀನ್ಯಾವ ತೋಲಾಂಡಿರಾಯ, ಇದು ನನ್ನದೇ ಮಾಯ. ಯಂ ಕಾಮಯೇ ತಂತಮುಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ. ಬೇಕಾದುದು ಬೇಡಾದುದು ನನ್ನದೇ ಮರ್ಜಿ, ನಾನೇ ಬಲಿ ಕೇಳುವ ರಕ್ತಾಕ್ಷಿ ರಕ್ತವರ್ಣೆ ರೌದ್ರಿ. ನನಗಾಗಿ ಮರಿ ಕಡಿದು ತಮಟೆ ಬಡೆದು ಕುಣಿಯುವ ಅಸುರ, ಕುಲಕ್ಕೆ ಕೊಡಲಿಯ ಕಾವಾದೆ ಹಲ್ಲು ಕಿತ್ತ ಹಾವಾದೆ, ತಂತ್ರಗಾರಿಕೆಯಲ್ಲೂ ಪಲ್ಲಂಗದಲ್ಲೂ ಪಲ್ಟಿ ಹೊಡೆದು ಕುಸಿದೆ. ಗೆಲುವಿನ ಮಾತೆಲ್ಲಿ ಕಂಬಳದ ಕೋಣ ಕೊನೆವರೆಗೂ ಓಡುತ್ತಿದೆ.
ನನಗೆ ಅಮ್ಮ ಅಂದರೆ ತುಂಬ ಪ್ರೀತಿ, ಜೊತೆಗೆ ಜೋಗಿ ಕವಿತೆ ಅಂದರೆ ಬಹಳ ಪ್ರೀತಿ. ಜೋಗಿ ಬರೆದಿರುವಂಥ ಅಮ್ಮನ ಬಗ್ಗೆ ಒಂದು ಕವಿತೆ ಓದೋದಕ್ಕೆ ಇಷ್ಟಪಡ್ತೇನೆ. ಅಮ್ಮನ ಸಿಟ್ಟನ್ನು ನೋಡಿದಷ್ಟು ಅಮ್ಮನ ಪ್ರೀತಿಯನ್ನು ನೋಡಲಿಲ್ಲ ನಾನು. ಅಮ್ಮನ ಸಿಟ್ಟನ್ನು ನೋಡಿದಷ್ಟು ಅಮ್ಮನ ಪ್ರೀತಿಯನ್ನು ನೋಡಲಿಲ್ಲ ನಾನು. ನಡುರಾತ್ರಿಯಲ್ಲಿ ನನ್ನ ನಿದ್ದೆ ಮಂಪರಿನಲ್ಲಿ ಅಪ್ಪನ ಹತ್ತಿರ ಅಮ್ಮ ಜಗಳ ಕಾಯುತ್ತಿದ್ದಳು. ಒಂದೆಳೆ ಅವಲಕ್ಕಿ ಸರ ಮಾಡಿಸಿಕೊಟ್ಟಿಲ್ಲ ಎಂದು ಕೂಗಾಡುತ್ತಿದ್ದಳು. ತನಗಲ್ಲದೆ ಮತ್ಯಾರಿಗೋ ಬಂಗಾರ ಮಾಡಿಕೊಟ್ಟಿರಬಹುದೆಂದು ಗುಮಾನಿಯಲ್ಲಿಯೇ ಇರುತ್ತಿದ್ದಳು. ಅನುಮಾನ ನಿಜವಾಗದಿರಲಿ ಅಂತ ಅವಳು ಅಪರಾಧ ನಡೆಯುವ ಮೊದಲೇ ಶಿಕ್ಷೆಯನ್ನೂ ಘೋಷಿಸುತ್ತಿದ್ದಳೆಂದು ನನ್ನ ಗುಮಾನಿ.
ಒಂದು ದೀಪಾವಳಿಯ ಸಂಜೆ ಯಾವುದೋ ಶಹರಿನಲ್ಲಿ ಯಾರದೋ ಅಂಗಳದಲ್ಲಿ ಬರಿಗಾಲಿನಲ್ಲಿ ನಿಂತು ಬೇರೂರ ಬಯಸಿ ರಂಗೋಲಿ ಎಳೆ ಮೇಲೆ ಕಣ್ತೆರೆಯದ ಕತ್ತಲೆಗೆ ಕಾಡಿಗೆ ಹಚ್ಚಿದಂತೆ ಸುಲಭವಲ್ಲ ದೀಪ ಹಚ್ಚುವುದು. ಹರಿವಾಣದ ತುಂಬ ಹಣತೆಗಳೊಳಗೆ ಎಣ್ಣೆ ಕುಡಿದು ಹೊಟ್ಟೆಯುಬ್ಬಿಸಿಕೊಂಡ ಬತ್ತಿಗಳು ಬಾಯಿ ಬಿಡುತ್ತಿವೆ. ಮೊಸರಿಗೆ ಹೆಪ್ಪು ಬೇಡಿದಂತೆ ಕಡಕೇಳಲಾದೀತೆ ಕಿಡಿಯ ಪಕ್ಕದ ಮನೆಯ ಪುಟ್ಟ ಬೆರಗುಗಣ್ಣಿಗಳಿಂದ.
ಅಲೆ ಅಲೆ ಲಯ ತಪ್ಪಿ ಹೊಸ ರಾಗದಲ್ಲಿ ಕಡಲು ಜಿಗಿದ ಜಿಗಿದ ಪ್ರೀತಿಯ ಆಳಕ್ಕೆ ಅಲೆ ಅಲೆ ಲಯ ತಪ್ಪಿ ಹೊಸ ರಾಗದಲ್ಲಿ ಕಡಲು ಕಡಲು ಮುಳುಗಿ ಕಡಲಲ್ಲಿ ಸೂರ್ಯ ಕಡಲಲ್ಲಿ ಸೂರ್ಯ ಮುಳುಗಿ ಚಂದ್ರ ತಾರೆಗಳೆಲ್ಲ ಮುಳುಗಿ ಮುಳುಗಿ ಮೋಡಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದು ಕಡಲೊಡಲಲ್ಲಿ ಗುಡುಗುಡು ಗುಡುಗು ಸಿಡಿ ಸಿಡಿ ಸಿಡಿಲು ಗುಡುಗು ಗುಡುಗು ಸಿಡಿಲು ಸಿಡಿಲು ಕಡಲ ಮೈ ಮಿಂಚು.
ಕಾವ್ಯ ವಾಚಿಸಿದ ಎಲ್ಲರಿಗೂ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಲಾಯಿತು.
ಯುಗಾದಿ ಸಂಭ್ರಮದಲ್ಲಿ ಸಾಂಸ್ಕೃತಿಕ ಲೋಕದ ವಿವಿಧ ಕ್ಷೇತ್ರದ ಐವರು ಸಾಧಕರಿಗೆ ಯುಗಾದಿ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಯುಗಾದಿ ಪುರಸ್ಕಾರದ ಕಂಪ್ಲೀಟ್ ರಿಪೋರ್ಟ್ ಎಲ್ಲಿದೆ ನೋಡಿ.
ಐವರು ಸಾಧಕರಿಗೆ ಯುಗಾದಿ ಪುರಸ್ಕಾರ, ನಗದು ಬಹುಮಾನ. ನಿಮ್ಮ ಕನ್ನಡಪ್ರಭ ಮತ್ತು Asianet Suvarna News ಅನೇಕ ವಿಷಯಗಳಲ್ಲಿ ಟ್ರೆಂಡ್ ಸೆಟ್ಟರ್ ಆಗಿದೆ. ಇದೇ ಮೊದಲ ಬಾರಿಗೆ ಕನ್ನಡ ಮಾಧ್ಯಮ ಸಂಸ್ಥೆಯೊಂದು ಯುಗಾದಿ ಸಂಭ್ರಮದ ಮೂಲಕ ಇಡೀ ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ಸಂಭ್ರಮದ ವೇದಿಕೆಯನ್ನು ಒದಗಿಸಿತ್ತು. ಈ ಯುಗಾದಿ ಸಂಭ್ರಮ ಇಮ್ಮಡಿಯಾಗುವಂತೆ ನಗದು ಸಹಿತ ಯುಗಾದಿ ಪುರಸ್ಕಾರವನ್ನು ನೀಡಿತು. ಖ್ಯಾತ ಹಿಂದೂಸ್ತಾನಿ ಗಾಯಕ ಪಂಡಿತ್ ವೆಂಕಟೇಶ್ ಕುಮಾರ್, ಖ್ಯಾತ ನಿರ್ದೇಶಕ ಗಿರೀಶ್ ಕಾಸರವಳ್ಳಿ, ಖ್ಯಾತ ಚಿತ್ರಕಲಾವಿದ ಪ.ಸ.ಕುಮಾರ್, ಖ್ಯಾತ ಕವಿ ಬಿ ಆರ್ ಲಕ್ಷ್ಮಣರಾವ್ ಹಾಗೂ ರಂಗಭೂಮಿ ಕಲಾವಿದೆ ಅಕ್ಷತಾ ಪಾಂಡವಪುರ ಅವರಿಗೆ ಯುಗಾದಿ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಪುರಸ್ಕಾರವು ಪ್ರಶಸ್ತಿ ಫಲಕದ ಜೊತೆಗೆ ಇಪ್ಪತ್ತೈದು ಸಾವಿರ ನಗದನ್ನು ಒಳಗೊಂಡಿತ್ತು.
ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು.
ನನಗೆ ಈಗ ಅರ್ಥ ಆಗ್ತದೆ ನಾನು ಸಿನಿಮಾ ಮಾಡ್ತಿದ್ದೆ ಅಂಥೇಳಿ ಅಂತ. ಈ ಥರದ ಒಂದು ಪ್ರ ಇದು ಮಾಡಿ ಸನ್ಮಾನಿಸಿದಾಗ, ಬೆನ್ನು ತಟ್ಟಿದಾಗ ನಮಗೆ ನಾವು ಮಾಡ್ತಿರೋದು ಸ್ವಲ್ಪ ಸಾರ್ಥಕ ಕೆಲಸ ಅನಿಸುತ್ತೆ.
ಪ್ರಶಸ್ತಿ ದೊಡ್ಡದಲ್ಲ, ಪ್ರಶಸ್ತಿ ಯಾರ ಜೊತೆ ತಗೋತೀವಿ ನಾವು ಅನ್ನೋದು ಭಾಳ ದೊಡ್ಡ ವಿಷಯನೇ. ಇವತ್ತು ಎಲ್ಲ ಇಂಥ ಸಾಧಕರಿದ್ದಾರೆ. ಇವತ್ತು ನನ್ನ ನಿಡುಗಾಲದ ಗೆಳೆಯ ಸೀತಾರಾಮ, ಅವನು ಇವತ್ತು ನನಗೆ ಪ್ರಶಸ್ತಿ ಕೊಟ್ಟಿದ್ದು ಇನ್ನೂ ಕೂಡ ನನಗೆ ಹೆಚ್ಚಿನ ಸಂತೋಷದ ಸಂಗತಿಯಾಗಿದೆ.
ನನ್ನ ಚಿತ್ರಗಳನ್ನು ಸಾಕಷ್ಟು ಜನ ನೋಡಿದ್ದೀರ, ಅಪ್ರಿಷಿಯೇಟ್ ಮಾಡಿದ್ದೀರ, ಅದೆಲ್ಲ ನಿಮ್ಮ ಆಶೀರ್ವಾದ ತಗೊಳ್ತೇನೆ. ನನ್ನ ಎಲ್ಲ ಗೆಳೆಯರು ಇವತ್ತು ನನಗೆ ಒಂದು ಸನ್ಮಾನ ಮಾಡಿದ್ದೀರಿ, ಅದು ನಿಮ್ಮ ಎಲ್ಲರ ಪ್ರೀತಿ ಮತ್ತು ಅಭಿಮಾನ.
ನನ್ನ ಇಡೀ ರಂಗಭೂಮಿಗೆ ಅಂತ ನನಗೆ ಸಿಗ್ತಿರುವಂತಹ ಮೊದಲ ಪ್ರಶಸ್ತಿ ಇದು. ಇದು ನನ್ನ ಶುರು ಅಂತ ನಾನು ಅನ್ಕೊಳ್ತೀನಿ. ನನ್ನ ಬಿಗಿನಿಂಗಲ್ಲಿ ನಂಗೆ ಸಿಕ್ಕಿದ್ದು. ನಾನು ಇದನ್ನು ಬಹಳ, ಅದೆಷ್ಟು ತೂಕ ಇದೆಯೋ ಸರ್ ಪ್ರಶಸ್ತಿ, ಅದಕ್ಕಿಂತ ಹೆಚ್ಚು ತೂಕವಾಗಿ ಕೆಲಸ ಮಾಡೋಕ್ಕೆ ನಾನು ಪ್ರಾರಂಭಿಸ್ತೀನಿ.
ಖ್ಯಾತ ನಿರ್ದೇಶಕ ಟಿ ಎನ್ ಸೀತಾರಾಮ್, ನಿರ್ದೇಶಕ ಬಿ ಎಸ್ ಲಿಂಗದೇವರು, ಗುಬ್ಬಿಗೂಡು ಉದ್ಯಮಿ ಮಹೇಶ್ ಜಿಆರ್, ಕನ್ನಡಪ್ರಭ ಮತ್ತು Asianet Suvarna News ನ ಪ್ರಧಾನ ಸಂಪಾದಕರಾದ ರವಿ ಹೆಗಡೆಯವರು ಹಾಗೂ ಕನ್ನಡಪ್ರಭ ಪುರವಣಿ ಸಂಪಾದಕ ಜೋಗಿಯವರು ಪುರಸ್ಕಾರವನ್ನು ನೆರವೇರಿಸಿದರು.
ವಿಶಿಷ್ಟ ಏಕಾಂಕ ನಾಟಕಗಳ ಮೂಲಕ ಖ್ಯಾತಿ ಪಡೆದಿರುವ ಅಕ್ಷತಾ ಪಾಂಡವಪುರ ಅವರು ಲೀಕೌಟ್ ರಂಗ ಪ್ರದರ್ಶನ ನೀಡಿ ಎಲ್ಲರ ಮನಸೂರೆಗೊಂಡರು.
ಏಕಾಂಗಿ ಪ್ರದರ್ಶನ, ಪ್ರೇಕ್ಷಕರು ಪಾತ್ರಗಳು. ಅಕ್ಷತಾ ಪಾಂಡವಪುರ ಏಕಾಂಕ ನಾಟಕದ ಜನಪ್ರಿಯ ಕಲಾವಿದೆ. ಕನ್ನಡಪ್ರಭ ಮತ್ತು Asianet Suvarna News ಆಯೋಜಿಸಿದ್ದ ಯುಗಾದಿ ಸಂಭ್ರಮದಲ್ಲಿ ಲೀಕೌಟ್ ಪ್ರದರ್ಶಿಸಿದರು. ಆಕೆಯೇ ಎಲ್ಲವನ್ನೂ ಮಾತಾಡ್ತಾ ಪ್ರತಿ ಪ್ರೇಕ್ಷಕರನ್ನು ಪಾತ್ರವಾಗಿಸಿದರು. ಪ್ರೇಕ್ಷಕರನ್ನು ವೇದಿಕೆಗೆ ಕರೆದು ಪೇಚಿಗೆ ಸಿಲುಕಿಸಿದ್ದು ಎಲ್ಲರನ್ನ ನಗೆಗಡಲಲ್ಲಿ ತೇಲಿಸಿತು.
ಮಾಡು ಸಿಕ್ಕದಲ್ಲ ಮಾಡಿನ ಗೂಡು ಸಿಕ್ಕದಲ್ಲ, ಮಾಡು ಸಿಕ್ಕದಲ್ಲ ಮಾಡಿನ ಗೂಡು ಸಿಕ್ಕದಲ್ಲ. ಜೋಡು ಹೆಂಡಿರಂಜಿ ಓಡಿ ಹೋಗುವಾಗ, ಜೋಡು ಹೆಂಡಿರಂಜಿ ಓಡಿ ಹೋಗುವ.
ತೋಟದಲ್ಲಿ ಕೆಲಸ ಮಾಡ್ಕೊಂಡಿರೋ ಹುಡುಗಿನೂ ಅಲ್ಲ ಸರ್, ಭಿಕ್ಷೆ ಬೇಡ ಹುಡುಗಿ. ಇವತ್ತು ನಿಮ್ಮ ಬಾಸ್. ಅವ್ರ ತಂದೆ ಕುರುಡ, ಕುರುಡ ದಾಸಪ್ಪನ ಜೊತೆ ಭಿಕ್ಷೆಗೆ ಬರ್ತಿದ್ದ ಹುಡುಗಿ ಇವತ್ತು ಹಾಂ ಹೆಮ್ಮೆಯಿಂದ ಹೇಳಿ ಇವತ್ತು ಬಾಸ್. ಆಕೆ
ಏನಂತ ರೇಗಿಸ್ತಿದ್ಲು ಗೊತ್ತಾ? ಏ ಬಟ್ಟ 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 ಕೋಳಿ ಜುಟ್ಟ. ಬಾಲ್ಯ ಅಲ್ವಾ ಸರ್? ಬಟ್ಟ ಅಂದ್ರೆ ಸಿಟ್ಟು ಬರುತ್ತಾ? ಏನೇನ್ ಬಟ್ಟನ ಬಟ್ಟ ಅಲ್ದೆ ಇನ್ನೇನಂತಾರೆ, ಸುಮ್ನಿರು ಅಂತ ಬಟ್ಟು ನಮ್ಮನೆ ಬಟ್ಟಂಗೆ ಹೊಡಿತಿದ್ಲು. ಇನ್ನೇನ್ ಹೇಳ್ತಾರೆ ಅಂತ ಅವಳು ಹುಲಿ ರಂಡಿ ಹುಲಿ ರಂಡಿ ಅಂದ್ರೆ ಬಿಟ್ಬಿಡ್ತಾಳ? ಏ ಬಟ್ಟ ಹುಲಿ ರಂಡಿ ಬಟ್ಟ. ಅಬ್ಬ ಎಷ್ಟು ಚಂದ ಅಲ್ಲ ಬಾಲ್ಯದಲ್ಲಿ. ಇವಾಗ ಕಾಂಟ್ರವರ್ಸಿ ಆಗ್ಬಿಡುತ್ತಿದ್ದು. ಎಷ್ಟು ಚಂದ ಬಾಲ್ಯ ಅಂದ್ರೆ ಅವಾಗ ಬಟ್ಟ ಹುಲಿ ರಂಡಿ ಬಟ್ಟ ಹುಲಿ ರಂಡಿ ಅನ್ಕಂಡೆ ಜೊತೆ ಜೊತೆ ಜೊತೆಯಾಗಿ ಓದ್ಕೊಂಡು ಇನ್ನೇನೋ ಎಸ್ ಎಲ್ ಸಿ ಬಂತು, ಎಸ್ ಎಲ್ ಸಿ ಎಕ್ಸಾಮ್ ಬಂತು, ಎಸ್ ಎಲ್ ಸಿ ಎಕ್ಸಾಮ್ ಅಲ್ಲಿ ಬರೆದ್ಬಿಟ್ಟು ಪಾಸ್ ಆದ್ರು.
ಮಹಾಕವಿ ಕುವೆಂಪುರವರ ಶ್ರೀರಾಮಾಯಣ ದರ್ಶನಂನ ಒಂದು ಎಳೆಯನ್ನ ತೆಗೆದುಕೊಂಡು ರೇವಾ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಪಂಚವಟಿ ನಾಟಕ ಪ್ರದರ್ಶಿಸಿದ್ರು. ಇದು ಎಲ್ಲರ ರೋಮಾಂಚನಗೊಳಿಸಿತು.
ಕುವೆಂಪು ಅವರ ರಾಮಾಯಣ ದರ್ಶನಂ ಆಧರಿಸಿದ ನಂದಕುಮಾರ್ ನಿರ್ದೇಶನದ ಪಂಚವಟಿ ರಂಗ ಪ್ರದರ್ಶನ.
ಭವತಿ ಭಿಕ್ಷಾಂದೇಹಿ. ಮಂಗಲಾಂಗಿ, ನೀನು ಈ ನಿರ್ಜನಾರಣ್ಯದಲ್ಲಿ ಹೇಗೆ ಒಬ್ಬಳೇ ಇರುವೆ? ನಿನಗೆ ರಕ್ಷಕರು ಇಲ್ಲವೇ?
ಅಯ್ಯಯ್ಯೋ, ನಾನು ಕೆಟ್ಟೆನು. ಇವನ್ಯಾರೋ ಮಾಯಾವಿಯಾದ ಯತಿ ಕೆಟ್ಟದ್ದನ್ನು ಬಯಸಿಯೇ ಬಂದಿರುವನು. ಪತಿ ಮೈದನರು ಬರುವವರೆಗೆ ಮಾತಿನ ನೆಪದಲ್ಲಿ ಕಾಲಹರಣ ಮಾಡುತ್ತೇನೆ, ಅದೇ ಸರಿ.
ರೇವಾ ವಿಶ್ವವಿದ್ಯಾನಿಲಯದ ರೇವಾ ರಂಗ ಅಧ್ಯಯನ ಕೇಂದ್ರ ಪ್ರಸ್ತುತಿಪಡಿಸಿದಂಥ ಪಂಚವಟಿ ಪ್ರದರ್ಶನದೊಂದಿಗೆ ಯುಗಾದಿ ಸಂಭ್ರಮಕ್ಕೆ ತೆರೆಬಿದ್ದಾಗ ರಾತ್ರಿ ಒಂಬತ್ತು ಕಳೆದಿತ್ತು. ಎಲ್ಲರ ಮೊಗದಲ್ಲಿ ಅರ್ಥಪೂರ್ಣ ದಿನ ಕಳೆದಂಥ ಧನ್ಯತೆ ಇತ್ತು.
ಇದಾಗಿತ್ತು Asianet Suvarna News ಮತ್ತು ಕನ್ನಡ ಪ್ರಭದ ಯುಗಾದಿ ಸಂಭ್ರಮ ಮತ್ತು ಯುಗಾದಿ ಪುರಸ್ಕಾರ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.